ಓಂ ನಮೋ ಭಗವತೆ ವಾಸುದೇವಾಯ. ಎಲ್ಲರಿಗೂ ನಮಸ್ಕಾರ. All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸ, ಆಷಾಢ ಮಾಸದಲ್ಲಿ ಈ ವರ್ಷದಲ್ಲಿ ಇವುಗಳನ್ನು ದಾನ ಮಾಡಿದರೆ ನಮಗೆ ಆರೋಗ್ಯ, ಸಂತೋಷ ಎರಡೂ ಸಿಗುತ್ತದೆ. ಇಂದಿನಿಂದ ಅಂದರೆ ಇವಾಗ ಆಷಾಢ ಮಾಸ ಪ್ರಾರಂಭವಾಗಿದೆ. ಇದು ವಿಷ್ಣು ದೇವನೊಂದಿಗೆ ಸಂಬಂಧವನ್ನು ಹೊಂದಿರುವ ಮಾಸವಾಗಿದೆ. ಆಷಾಢದ ಮಾಸದ ಸಮಯದಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ದಾನ ಮಾಡಬೇಕು? ಆಷಾಢ ಮಾಸದಲ್ಲಿ ತಪ್ಪದೆ ಇವುಗಳನ್ನು ದಾನ ಮಾಡಿ ನೋಡಿ. ಯಾವುದು ಅಂತ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೂ ಧರ್ಮದಲ್ಲಿ ಆಷಾಢ ಮಾಸವು ಹೆಚ್ಚು ಮಹತ್ವದ ಮಾಸವಾಗಿದೆ. ಈ ಮಾಸದಲ್ಲಿ ಜನರು ವಿಷ್ಣು ದೇವನ ಪೂಜೆಯನ್ನು ಮಾಡುತ್ತಾರೆ. ಈ ವರ್ಷದ ಆಷಾಢ ಮಾಸವು ಆಲ್ರೆಡಿ ಪ್ರಾರಂಭವಾಗಿದೆ. ಜೂನ್ ಇಪ್ಪತ್ತೈದರ ಬುಧವಾರದಿಂದ ಆರಂಭವಾಗಿದ್ದು, ಈ ದಿನದಂದು ದಿನದಂದು ವಿಷ್ಣು ನಿದ್ರೆಗೆ ಜಾರುತ್ತಾನೆ. ಈ ಮಾಸವು ವಿಷ್ಣು ದೇವನಿಗೆ ವಿಶ್ರಾಂತಿಯ ಮಾಸವಾಗಿದೆ. ಹಿಂದೂ ಕ್ಯಾಲೆಂಡರ್ನ ನಾಲ್ಕನೇ ಮಾಸದಾದ ಆಷಾಢ ಮಾಸದಲ್ಲಿ ವಿಷ್ಣುವಿನ ಆಶೀರ್ವಾದವನ್ನು ಪಡೆದುಕೊಳ್ಳಲು ನಾವು ಕೆಲವೊಂದು ವಸ್ತುಗಳನ್ನು ದಾನ ಮಾಡಬೇಕು. ಈ ಮಾಸದಲ್ಲಿ ನಾವು ಮಾಡಿದ ದಾನವು ಸಂತೋಷ ಮತ್ತು ಅದೃಷ್ಟವನ್ನು ಹೊತ್ತು ತರುತ್ತದೆ. ಆಷಾಢ ಮಾಸದಲ್ಲಿ ವ್ಯಕ್ತಿಯು ಯಾವೆಲ್ಲ ವಸ್ತುಗಳನ್ನು ದಾನವಾಗಿ ನೀಡಬೇಕು, ಇದರ ಪ್ರಯೋಜನವೇನು ಎಂಬುದನ್ನು ಇಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಪಾಯಸವನ್ನು ದಾನ ಮಾಡಿ. ಆಷಾಢದ ಮಾಸದ ಅವಧಿಯಲ್ಲಿ ನೀವು ಹಸಿದವರಿಗೆ ಅನ್ನವನ್ನು ಹೇಗೆ ದಾನವಾಗಿ ನೀಡುತ್ತೀರೋ ಹಾಗೆ ಪಾಯಸವನ್ನು ಕೂಡ ದಾನ ನೀಡಬೇಕು. ಅಕ್ಕಿಯ ಪಾಯಸವನ್ನು ದಾನ ಮಾಡಿದರೆ ತುಂಬಾನೇ ಒಳ್ಳೆಯದು. ಆಷಾಢ ಮಾಸದ ಸಮಯದಲ್ಲಿ ಬಡವರಿಗೆ ನಾವು ಪಾಯಸವನ್ನು ದಾನ ಮಾಡುವುದರಿಂದ ವಿಷ್ಣು ದೇವನೊಂದಿಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮಗೆ ದೊರೆಯುತ್ತದೆ. ಯಾಕಂದರೆ ಪಾಯಸವು ವಿಷ್ಣುವಿಗೆ ಹಾಗೂ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತುವಾಗಿದೆ. ಪಾದರಕ್ಷೆಗಳನ್ನು ದಾನ ಮಾಡಬಹುದು. ಆಷಾಢ ಮಾಸದ ಸಮಯದಲ್ಲಿ ನೀವು ಪಾದರಕ್ಷೆಗಳನ್ನು ದಾನ ಮಾಡುವುದು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಆಷಾಢ ಮಾಸದಲ್ಲಿ ಬಡವರಿಗೆ ಅಥವಾ ಅಗತ್ಯವಿರುವ ಜನರಿಗೆ ಬೂಟುಗಳನ್ನು, ಚಪ್ಪಲಿಗಳನ್ನು ದಾನವಾಗಿ ನೀಡಬೇಕು. ಇಂತಹ ವಸ್ತುಗಳನ್ನು ದಾನ ಮಾಡುವುದರಿಂದ ಶುಭ ಫಲಗಳನ್ನು ಪಡೆದುಕೊಳ್ಳುತ್ತೀರಿ. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತವೆ.
ಮೂರನೆಯದು ಛತ್ರಿಯನ್ನು ದಾನ ಮಾಡಿ. ಆಷಾಢ ಮಾಸದಲ್ಲಿ ಕೆಲವೆಡೆ ಮಳೆಯ ಇರುತ್ತದೆ, ಇನ್ನು ಕೆಲವೆಡೆ ಅತಿಯಾದ ಬಿಸಿಲು ಇರುತ್ತದೆ. ಅಂತಹ ಸಂದರ್ಭದಲ್ಲಿ ನೀವು ಛತ್ರಿಯನ್ನು ದಾನ ಮಾಡುವುದು ತುಂಬಾನೇ ಒಳ್ಳೆಯದು. ಈ ಛತ್ರಿಯನ್ನು ನೀವು ಕೇವಲ ಅಗತ್ಯವಿರುವವರಿಗೆ ಮಾತ್ರ ದಾನ ಮಾಡಬೇಕು. ಅಂದರೆ ಯಾರ ಬಳಿ ಛತ್ರಿಯನ್ನು ತೆಗೆದುಕೊಳ್ಳಲು ಹಣ ಇರುವುದಿಲ್ಲವೋ ಅವರಿಗೆ ಇದನ್ನು ದಾನ ಮಾಡಬೇಕು. ಇದು ನಿಮಗೆ ಪುಣ್ಯವನ್ನು ನೀಡುತ್ತದೆ. ಇನ್ನೊಂದು ನಾಲ್ಕನೆಯದು, ಮಲಗಲು ಅವಶ್ಯಕ ವಸ್ತುಗಳನ್ನು ದಾನ ಮಾಡಿ. ಆಷಾಢ ಮಾಸದ ಸಮಯದಲ್ಲಿ ವಿಷ್ಣು ದೇವನು ಯೋಗ ನಿದ್ರೆಗೆ ಜಾರುತ್ತಾನೆ. ಈ ಕಾರಣಕ್ಕಾಗಿ ನಾವು ಆಷಾಢ ಮಾಸದ ಸಮಯದಲ್ಲಿ ನಾವು ಮಲಗಲು ಬಳಸುವಂತಹ ದಿಂಬು, ಬೆಡ್ಶೀಟ್, ಚಾಪೆ ಅಥವಾ ಕಂಬಳಿ ಇತ್ಯಾದಿ ವಸ್ತುಗಳನ್ನು ಅಗತ್ಯವಿರುವವರಿಗೆ, ಬಡವರಿಗೆ ಅಥವಾ ನಿರ್ಗತಿಕರಿಗೆ ದಾನವಾಗಿ ನೀಡಬೇಕು. ಮಲಗಲು ಅವಶ್ಯಕವಾದ ವಸ್ತುಗಳನ್ನು ಈ ಮಾಸದಲ್ಲಿ ದಾನ ಮಾಡುವುದು ಅತ್ಯಂತ ಶುಭ. ಈ ರೀತಿ ಮಾಡುವುದರಿಂದ ನೀವು ವಿಷ್ಣು ದೇವನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಿ. ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿ. ಆಷಾಢ ಮಾಸದಲ್ಲಿ ನೀವು ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಆಷಾಢ ಮಾಸದಲ್ಲಿ ಬಿಳಿ ಬಣ್ಣದ ವಸ್ತುಗಳಾದ ಹಾಲು, ಮೊಸರು, ಅನ್ನ, ಬಿಳಿ ಬಣ್ಣದ ಬಟ್ಟೆ ಇತ್ಯಾದಿಗಳನ್ನು ದಾನವಾಗಿ ನೀಡಬೇಕು. ಇದರೊಂದಿಗೆ ಇವು ನೀರಿನ ಪಾತ್ರೆಯನ್ನು ಕೂಡ ದಾನವಾಗಿ ನೀಡಬಹುದಾಗಿದೆ. ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ನೀವು ಮಾನಸಿಕ ಶಾಂತಿಯನ್ನು ಪಡೆಯುತ್ತೀರಿ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಓಂ ನಮೋ ಭಗವತೆ ವಾಸುದೇವಾಯ.